Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಪೂರ್ವಾಭಾದ್ರ ನಕ್ಷತ್ರವೇನಾದರೂ ಶುಕ್ರವಾರ ಹುಟ್ಟಿದರೆ, ಶುಕ್ರವಾರ ಆಗಿ ನೀವು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದರೆ ಮರಣಕ್ಕೆ ಮೀರಿದಷ್ಟು ನೋವು, ಜೀವಾವಧಿ ಶಿಕ್ಷೆಯೇ, ಮೃತ್ಯುವಿಗೂ ಮೀರಿದಂಥ ನೋವುಗಳು ನಿಮ್ಮನ್ನ ಅಪ್ಪಳಿಸಿ ಹಿಂಡಿ ಹಾಕಿರುತ್ತದೆ, ಇದು ನಿಶ್ಚಿತ. ಹೇಳಿದ್ನಲ್ಲ, ಈ ದುರ್ಯೋಧನನ ಸಹವಾಸ ಕರ್ಣನನ್ನ ಹಾಳು ಮಾಡ್ತು ಅಂತ ಅನ್ಯಾಯದ ಸಾವು ಸಾಯಿಸ್ಬಿಡ್ತು. ಎಲ್ಲ ಕಳ್ಕೊಂಡಪ್ಪ ಅವನು, ವಿದ್ಯೆಯನ್ನು ಕಳ್ಕೊಂಡ, ಹುಟ್ಟುವಾಗಲೇ ಪಡೆದಂತ ಕರ್ಣ ಕವಚ ಗೊತ್ತು ದೈವಕ್ಕೆ, ಇವನೋಗಿ ಇವನೊಂದು ರಾಂಗ್ ಪ್ಲೇಸ್ ಅಲ್ಲಿ ನಿಲ್ತಾನೆ ಅಂತ. ಎಷ್ಟು ಶಾಪಗಳು, ಎಷ್ಟೆಷ್ಟು ಶಾಪಗಳು. ಖುದ್ದು ಕುಂತಿ ಬಂದು ಕೂಡ ಬಿಟ್ಟು ಬಾಣ ಇನ್ನೊಂದ್ಸಲ ಬಿಡ್ಬೇಡ ಕಣೋ ಅಂತಲ್ಲ, ಏನೆಲ್ಲ ನಡೆದು ಬಿಡುತ್ತೆ. ಮರಣಕ್ಕೆ ಮೀರಿದ ನೋವದು, ರಾಂಗ್ ಪ್ಲೇಸ್. ನಾನು ಆಗಾಗ ಹೇಳ್ತಿರ್ತೇನೆ, a right man at a wrong place, a wrong man at a right place, it's a failure in the system. ಅಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿ ಕೆಟ್ಟವರ ಜೊತೆಯಲ್ಲಿದ್ದರೂ ಮುಳುಗೋಯ್ತು ಬದುಕು. ಹಾಗೆ ಒಬ್ಬ ಕೆಟ್ಟ ವ್ಯಕ್ತಿ, ಒಬ್ಬ ಎಡವಟ್ಟು ವ್ಯಕ್ತಿ, ದುಷ್ಟ, ಕುಡುಕ, ಇಲ್ಲಿ ತುಂಬಾ ಒಳ್ಳೆಯವ್ರ ಜೊತೆಲಿ ಅವನು ಇರಲ್ಲ, ಅಲ್ಲೂ ಬಿದ್ದೋಗ್ತಾನ. ಅವನು ಇರ್ಲಿಕ್ಕಾಗೋದಿಲ್ಲ ಅವನಿಗೆ, ಕೆಟ್ಟದ್ ಮಾಡದೆ, ಕದಿಲಿಕ್ಕಾಗದೆ, ಮೋಸ ಮಾಡದೆ, ಕಿತ್ಕೊಳ್ಳದೆ, ಸುಳ್ಳು ಹೇಳದೆ ಬದುಕಲಿಕ್ಕಾಗೋದೇ ಇಲ್ಲ. ತುಂಬಾ ನ್ಯಾಯ ನೀತಿ, ಅವನು ಒಂಥರ ನಿತ್ಯ ಸಾಯ್ತಾನೆ. ಇದಂಗೆ ಅಂತ ಹೇಳೋದಂದ್ರೆ ಇನ್ನೂ ಒಂದು ರೀತಿನಲ್ಲಿ ಹೇಳ್ಬೇಕು ಅಂದ್ರೆ, ಕತ್ತಿ ಇಟ್ಕೊಂಡು ಯುದ್ಧ ಮಾಡತಕ್ಕಂಥ ಒಬ್ಬ ವ್ಯಕ್ತಿ, ಒಳ್ಳೆ ರಣ ಕೇಕೆ ಶಕ್ತಿ, ಒಂದು ರೀತಿ ಸೇನಾಪತಿ ಆತ. ಅಂತಹ ವ್ಯಕ್ತಿ ಹೋಗ್ಬಿಟ್ಟು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ತರ ನಿಲ್ಲಿಸ್ಬಿಟ್ರು, ಸೆಲ್ಯೂಟ್, ಗನ್ ಸೆಲ್ಯೂಟ್, ಠನ್ ಠನ್. ಎಷ್ಟೋ ಬಾರಿ ಕೆಲವು ಪೊಲೀಸ್ ಕಾನ್ಸ್ಟೇಬಲ್ಗಳು ನೀವು ನೋಡಿ, ಅವರೆಲ್ಲ ಅರ್ಹತೆ ಇರುತ್ತೆ, ಫೀಲ್ಡ್ ವರ್ಕ್ ಅಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ನಿಜ ಹೇಳ್ತಾನೆ, ಇದೇನು ಹುಚ್ಚು, ಯಾರು ಅವರಲ್ಲಿರತಕ್ಕಂಥ ಆಂತರಿಕ ಶಕ್ತಿಯನ್ನು ಗುರುತಿಸೋದೇ ಇಲ್ಲ. Is fit for that salute.
ಸಲ್ಯೂಟ್ ಹೊಡಿಯಕ್ ಹಾಕೋ, ಹಿಂಗ್ ಮಾಡ್ಬಿಟ್ಟಿರ್ತಾರೆ. ವಿದ್ಯೆ ಕಡಿಮೆ ಇರ್ಬೋದು, ಆದರೆ ಅವನು ಫೀಲ್ಡ್ ವರ್ಕಲ್ಲಿ ಎಕ್ಸ್ಪರ್ಟ್ ಇರ್ತಾನೆ. ಅವನು ದಿನಾ ಸಾಯ್ತಿರ್ತಾನೆ, ನಾನು ಹೋಗಿದ್ರೆ ಹಿಂಗೋಗಿ ಹಿಂಗೋಗಿ ಇವನನ್ನ ಈ ಕೇಸನ್ನ ಬಿಡಿಸ್ಕೊಂಡು ಬರ್ತಿದ್ದೆ ಅಂತ. ಲೈಕ್ ಒಬ್ಬ ಬಾಕ್ಸರ್ನ ಕರ್ಕೊಂಡು ಹೋಗ್ಬಿಟ್ಟು ನೀವು ಅಲ್ಲಿ ನೀರ್ ಕೊಡೋ ಬಾಟ್ಲ್ ತರ ಮುಗಿದೋಯ್ತು, ಅವನ ಕಲೆ ಮುಗಿದೋಯ್ತು, ಸತ್ತೋಯ್ತು. ಹಾಗೆ ಒಂದು ಬಾಟ್ಲ್ ನೀರ್ ಕೊಡೋ ಯೋಗ್ಯತೆ ಇರತಕ್ಕಂಥ ಒಂದು ತಗೊಬಂದ ಆಟಗಾರರಿಗೆ ತಗೊಂಡೋಗಿ ಬ್ಯಾಟ್ ಇಟ್ಕೊಂಡು ಆಡು ಅಂದ್ರೆ ಅವನು ಕೆಟ್ಟೋದ. ಅಂಥದ್ದೇ ಒಂದು ಪ್ರಭಾವ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ನೀವು ಹುಟ್ಟಿದ್ರೆ, ಅದು ಶುಕ್ರವಾರ ಆಗಿದ್ರೆ, ನಿಮ್ಮ ಟ್ಯಾಲೆಂಟ್ ಎಷ್ಟೇ ಇರಲಿ ಅದು ರಾಂಗ್ ಪ್ಲೇಸ್ಗೆ ಹೋಗಿ ನಿಲ್ಲತಕ್ಕಂಥದ್ದಾಗುತ್ತದೆ. ಇಲ್ಲ ನಿಮ್ಮನ್ನ ರಾಂಗ್ ಪ್ಲೇಸಲ್ಲಿ ನಿಲ್ಲಿಸ್ಬಿಡುತ್ತೆ. You are eligible for manager, but ನಿಮ್ಗೊಂದು ಕ್ಲರಿಕಲ್ ಹುದ್ದೆ ಕೂಡ ಇರೋಲ್ಲ. ಮೊನ್ನೆ ಒಬ್ರಿಗೆ ಹೇಳಿದೆ, ತುಮಕೂರಿಂದ ನನಗೆ ಗೊತ್ತಿದ್ದಾರೆ ಒಬ್ರು, ಮೇಡಮ್ ನಂಬರ್ ಕೊಡ್ತಾನೆ, ಸರ್ ನಂಬರ್ ಕೊಡ್ತಾನೆ, ಮಾತಾಡಿ ಒಂದು 30-35 ಸಾವಿರ ಸಂಬಳ ಕೊಡ್ತಾರೆ. ಡ್ರೈವರ್ ಬೇಕು ಅವರಿಗೆ ಗಾಡಿಗೆ, ಕಮರ್ಷಿಯಲ್ ವೆಹಿಕಲ್ಲು, ಲೋಡಿಂಗ್ ಅನ್ಲೋಡಿಂಗ್ ಈ ಥರದ್ದಿರುತ್ತೆ. ನೀವೇನಾದರೂ ಬಿಲ್ಲಿಂಗು ಅದು ಇದು ಅಂತ ಮಾಡ್ಕೋತೀರಿ ಅಂತ ಹೇಳ್ದಂದ್ರೆ ಇನ್ನೂ ಒಂದು ಹೆಚ್ಚು ಕೊಡ್ಬೋದು, ಒಂದು 5-10 ಸಾವಿರ. ಕೇಳಿ ನೋಡಿ. ಅವ್ರು ಬರೆದಿದ್ದೀನಿ ಜಾತಕದಲ್ಲಿ, ಗುರುವೇ ನಿಂತು ನಿಮಗೆ ನಡೆಸುತ್ತಾನೆ. ಜಾತಕ ಕೆಟ್ಟಿದೆ, ಜಾತಕ ಕೆಟ್ಟಿದೆ, ಇದೋ ನಾನು ಬಿದ್ದೆ ಅನ್ನುವಾಗೆಲ್ಲ ಯಾರೋ ಬಂದು ಕೈ ಹಿಡಿದು ನಡೆಸುತ್ತಾರೆ. ಹೌದು ಗುರುಗಳೇ, ಇದು ಸತ್ಯ. ನೋಡಿ, ಈಗಲೂ ಕೂಡ ನೀವು ನನ್ನ ಕೆಲಸ ಇಲ್ಲ ಅಂತ ಹೇಳಿದ ತಕ್ಷಣ ಒಂದು ಕಂಪನಿ ಫೋನ್ ನಂಬರ್ ಸಮೇತ ಬರ್ಕೊಡ್ತೀರಿ ಅಂತಕ್ಕಂಥದ್ದು ಜಾತಕದಲ್ಲಿದೆ. ಅಲ್ಲಿ ಬೀಳುವಾಗ ಊಟಕ್ಕಿಲ್ಲಪ್ಪ, ಇನ್ನು ಹೇಗಪ್ಪ, ನಾಳೆಗೆ ಹೇಗಪ್ಪ ಅಂದ್ರೆ ಯಾವುದೋ ರೂಪದಲ್ಲಿ ಕೆಲವರಿಗೆ ದೇವರೆಲ್ಲ ಕೊಡ್ತಾನೆ, ಕೈ ಬಿಟ್ಬಿಡ್ತಾನೆ. ತುಂಬಾ ಒಂದು ಸಂದಿಗ್ಧ ಕಾಲದಲ್ಲಿ ಕೈ ಕೊಟ್ಬಿಡ್ತಾನೆ. ಹೋಗ, ನಿನ್ ಇದ್ದಾಗ ಮೆರೆದಿಯಲ್ಲ, ಅಲ್ಲಿವರೆಗೂ ನಾನಿದ್ದೆ, ಬಂತು ಎಡವಟ್ಟು ಒಂದೇ ಸಲ ಹಪ್ಳ ಹೋಗು ಅಂತ. ಇನ್ನೂ ಕೆಲವರಿಗಿರುತ್ತೆ ಜೀವನ ಪರ್ಯಂತ ಕಷ್ಟ ಇರುತ್ತೆ, ಆದರೆ ತುಂಬಾ ದೊಡ್ಡ ಆಪತ್ತು ಬಂದಾಗ ಭಗವಂತನೇ ಕೈ ಹಿಡಿದು ನಡೆಸುತ್ತಾನೆ. ಬಟ್ ನಿಮಗೆ ನೋಡಿ, ಬ್ಯಾಡ್ ಲಕ್ ಅಂತಲೇ ಹೇಳಬಲ್ಲೆ. ನಿಮ್ಮ ಅರ್ಹತೆಗೆ ಯೋಗ್ಯತೆಗೆ ಸಿಗಬೇಕಾದಂಥ ಜಾಗ ಇರುವುದಿಲ್ಲ. You are a one of the best adviser Purvabhadra. ಅಂಥವ್ರು ಶುಕ್ರವಾರ ಹುಟ್ಟಿಬಿಟ್ಟಿದ್ರೆ ಖಂಡಿತ ನಿಮ್ಮ ಅಡ್ವೈಸ್ ಯಾರು ತಗೊಳ್ಳಲ್ಲ, ನಿಮ್ಮ ಸಜೆಷನ್ ಯಾರು ತಗೊಳ್ಳಲ್ಲ, ನಿಮ್ಮನ್ನ ಡಿಸಿಷನ್ ಮೇಕಿಂಗ್ ಪಾಯಿಂಟ್ ಅಲ್ಲೇ ತಗೊಂಡೋಗಿ ನಿಲ್ಸಲ್ಲ. ನೋಡಿ, ಅದು ಏನ್ ಕಾರಣವೋ ಗೊತ್ತಿಲ್ಲ. ಮೇ ಬಿ ಹಿಂದಿನ ಜನ್ಮದಲ್ಲಿ ನೀವು ಹಿಂದಿನ ಕರ್ಮ ಸಿದ್ಧಾಂತ ನಾವು ತುಂಬಾ ನಂಬ್ತೇವೆ. ಇಲ್ಲ ಸುಮ್ ಸುಮ್ನೆ ಯಾಕೆ ಮಾಡ್ತಾನೆ ಭಗವಂತ, ಸುಮ್ ಸುಮ್ನೆ ಯಾಕೆ ಮಾಡ್ತಾನೆ ನಿಮ್ಗೆ ಆ ಸ್ಥಾನ ಕೊಡೋದ ಹಾಗೆ? You are robbed something, you are taken, ಯಾರ್ದು ದೋಚಿದ್ದೀರಿ ಅಧಿಕಾರವನ್ನ.
ಯಾರದೋ ಒಂದು ಸಂತೋಷವನ್ನ ಕಿತ್ಕೊಂಡಿದ್ದೀರಿ, ಯಾರದೋ ಬೆಳವಣಿಗೆ ಕಿತ್ಕೊಂಡಿರ್ತೀರಿ. ಅದಕ್ಕೆ ನಿಮಗೆ ಬೆಳವಣಿಗೆ ಇಲ್ಲದ ದೋಷ ಆಗ್ಬಿಡುತ್ತೆ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿ ನಸ್ಸ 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 ನಾನು ನೋಡಿದ್ದೇನೆ. ಪೂರ್ವಾಭಾದ್ರ ಕುಟುಂಬದಲ್ಲಿ ಮುಖ್ಯವಾಗಿ ನಿಮ್ ಸಜೆಷನ್ ನಿಮ್ ಸಂಗಾತಿ ತಗೊಳ್ಳಲ್ಲ. ಅದ್ ನಿಮ್ ಗಂಡ ಇರ್ಬೋದು, ಇಲ್ಲ ನಿಮ್ಮ ಹೆಂಡತಿ ಇರ್ಬೋದು. ಅಕಸ್ಮಾತ್ ಶುಕ್ರವಾರ ಆಗ್ಬಿಟ್ಟಿದ್ರೆ ಹುಟ್ಟಿದ್ದು ಬರೆದಿಟ್ಕೊಳ್ಳಿ, ರಣಕೇಕೆಯೇ, ಮೃತ್ಯುಯೋಗವೇ, ಸಾವು ಬರಬಾರದ. ಇದು ಹೆಂಗಿರುತ್ತೆ ಅಂದ್ರೆ, ಒಮ್ಮೆ ಯಮರಾಜ ಒಬ್ಬನನ್ನ, ಡೇ ಬಾರೋ ಯಮಲೋಕಕ್ಕೆ ಹೋಗ್ಬೇಕು ನೀನು, ಆಯ್ತು ನಿನ್ ಟೈಮು ಅಂತ. ಏ ಸ್ವಾಮಿ, ನಾನು ಇನ್ನೂ ಬದುಕೋದು ಎಷ್ಟಿದೆ, ನನ್ನ ಹೆಂಡತಿ ಮಕ್ಕಳು ಕುಟುಂಬ ಎಲ್ಲ, ನಾನು ಒಂಥರ ತುಂಬಾ ಆನಂದದ ಜೀವನ, ಇದೇನಿದು ಇಷ್ಟು ಬೇಗ ಕರೀತಿದ್ದೀರಿ, ಇದೇನಿದು ಪ್ಲೀಸ್ ಅಂತ. ಏ ಇಲ್ಲ, ನೀನ್ ಮುಗೀತು ಬಾರೋ ಇವತ್ತು ಅಂತ. ಸ್ವಾಮಿ, ನಾನು ಇನ್ನೊಂದು ಸ್ವಲ್ಪ ಬದುಕೋಕೆ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೆ. ಹೌದಾ? ಏ ಬೆಳಿಗ್ಗೆ ನೀನು ಮರೆತು ಮೊಬೈಲ್ನ ಮನೇಲಿ ಬಿಟ್ಟು ಬಂದ್ಬಿಟ್ಟಿದೀಯ. ಸ್ವಾಮಿ ಏನಂದ್ರಿ? ಆ ಮೊಬೈಲ್ ನಿನ್ನ ಹೆಂಡ್ತಿಗೆ ಸಿಕ್ಬಿಟ್ಟಿದೆ. ಅಯ್ಯಯ್ಯೋ, ಲಾಕು ಕೂಡ ಹಾಕಿಲ್ಲ, ಪಾಸ್ವರ್ಡೇ ಇಲ್ಲ ನಿನ್ ಮೊಬೈಲ್ಗೆ. ಸ್ವಾಮಿ ಫಸ್ಟ್ ಎಮ್ಮೆ ತೋರಿಸ್ತೀರ, ಹಿಂದ್ಗಡೆ ಕುತ್ಕೊಳ್ಳ ಮುಂದ್ಗಡೆ ಕುತ್ಕೊಳ್ಳ, ಫಸ್ಟ್ ನನ್ನ ಕರ್ಕೊಂಡು ಹೋಗಿ ಅಂತ. ಅರ್ಥ ಆಯ್ತು ಅಂತ ಅನ್ಕೋತಾನೆ. ಇಲ್ಲದಿದೆ ಮೊಬೈಲಲ್ಲಿ, ಇಲ್ಲದ ರೆಕಾರ್ಡಿಂಗ್ಗಳು, ವಿಡಿಯೋಗಳು, ಇನ್ನೊಂದು ಚಾಟ್ಗಳು, ಲೊಟ್ಟು ಲೊಸ್ಕು ಎಲ್ಲ ತುಂಬಿಟ್ಕೊಂಡ್ಬಿಟ್ಟಿದೆ. ಸಿಕ್ಕಾಕೊಂಡಿದೆ ಹೆಂಡತಿ. ಮೃತ್ಯುಯೋಗವೇ ಪೂರ್ವಾಭಾದ್ರ ನಕ್ಷತ್ರ. ಈ ರೀತಿ ಯಾವುದೋ ಒಂದು ಎಡವಟ್ಟು, ಯಮಧರ್ಮರಾಯನ ಬಂದ್ಬಿಟ್ಟಿದ್ದಾನೆ, ಬಾರೋ ಅಂದ್ರು ಬರಲ್ಲ ಅಂದ್ರಿ, ನಿಜ ಗೊತ್ತಾಗಿದ ತಕ್ಷಣ ಫಸ್ಟ್ ಜಂಪ್ ಆಗ್ತೀರಿ ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಪದೇ ಪದೇ ಈ ರೀತಿ ಭಂಗ ಯೋಗಗಳು ನಡೀತವೆ ಮಕ್ಕಳೇ. ವೆರಿ ಕೇರ್ಫುಲ್, ರಿಸ್ಕ್ ತಗೋಬೇಡಿ, ತುಂಬಾ ದೊಡ್ಡ ಅಡ್ವೈಸರ್ ಆಗಿಯೂ ಹೋಗ್ಬೇಡಿ, ರಿಸ್ಕೇ ತಗೋಬೇಡಿ. No major investment. ನಿಮ್ಗೆ ಹೆಂಗೆ ಅಂದ್ರೆ 1 ಲಕ್ಷ ಬರುತ್ತೆ ಅಂದ್ರೆ 8,000 ರೂಪಾಯಿ ಮೇಲೆ ರಿಸ್ಕ್ ತಗೋಬಾರ್ದು. 10,000 ರೂಪಾಯಿ ಸಂಬಳ ಬರುತ್ತೆ ಅಂದ್ರೆ 800 ರೂಪಾಯಿ ಮೇಲೆ ವ್ಯವಹಾರದ ರಿಸ್ಕ್ ತಗೋಬಾರ್ದು. ತಿಂಗಳಿಗೆ 800 ರೂಪಾಯಿ ಕಟ್ತಾನಪ್ಪ ಪರವಾಗಿಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಇಡ್ತಕ್ಕಂಥದ್ದು ಮಾಡಿ. ಇಲ್ಲ ಸುಂಟ್ರ ಗಾಳಿ ನಿಮ್ಮನ್ನು ಹಪ್ಪಳ್ವೆ, ಒಂದ ಕುಟುಂಬದ ರೂಪದಲ್ಲಿ, ಇಲ್ಲ ಮಿತ್ರ ರೂಪದಲ್ಲಿ, ಬಂಧು ರೂಪದಲ್ಲಿ, ಇವನು ಹೋಗಿ ಸೇರ್ಕೊಂಡಲ್ಲ ಕರ್ಣ ಹೋಗಿ, ಆ ರೀತಿ ಇರುತ್ತದೆ. ಎಚ್ಚರಿಕೆ ಅಂತ ಹೇಳ್ತಾ.